ಇದುವರೆಗಿನ ನಿಮ್ಮ ಪ್ರಯಾಣವನ್ನು ನಮ್ಮೆದುರು ತೆರೆದಿಟ್ರಿ. ಇವತ್ತು ನಮ್ಮ ಪರಸ್ಪರ ಸಂಬಂಧಗಳನ್ನು ನಿಭಾಯಿಸೋದು ಬಹಳ ದೊಡ್ಡ ಸವಾಲಾಗಿದೆ. ನೀವು ನಿಮ್ಮ ಸುತ್ತಲಿರುವವರನ್ನ ಬಹಳ ಪ್ರೀತಿಯಿಂದ ನಡೆಸ್ಕೊಳ್ಳುವಂಥವ್ರು. ಅವರು ಕೆಲಸಗಾರರಿರ್ಬಹುದು, ಮನೆಯ ಸದಸ್ಯರು, ನೆಚ್ಚಿನವರು, ಆಪ್ತರು, ಎಲ್ಲರೂ ಒಂದೇ ಹಾಗೆ ನಡೆಸ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ಈ ಸಂಬಂಧಗಳನ್ನು ನಿಭಾಯಿಸುವ, ನಿರ್ವಹಿಸುವ ಬಹುದೊಡ್ಡ ಸವಾಲಿಗೆ ನಿಮ್ದೇನಾದರೂ ಒಂದಿಷ್ಟು ಟಿಪ್ಸ್ ಕೊಡಿ ಮೇಡಮ್.
ಒಂದು ಫಸ್ಟ್ ನಾನು ಇದು ನನ್ನದು ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಯಾವಾಗ ನಾವು ಇದು ನಮ್ಮದು ಅಂತ ಅಂದ್ಕೊಳ್ತೀವೋ ಆವಾಗ ನಾವು ಅದಕ್ಕೆ ಅದರದ್ದು ಸಮಯ ನೋಡಲ್ಲ, ಸಂದರ್ಭ ನೋಡಲ್ಲ, ಮತ್ತು ಅದರಲ್ಲಿ ನನಗೆ ಬೆಲೆ ಬರಬೇಕು ಅಥವಾ ಯಾರೋ ಮಾತಾಡ್ಕೊಳ್ತಾರೆ ಈ ಥರ ಎಲ್ಲ ನಾವು ಯೋಚನೆ ಮಾಡಲ್ಲ. ಯಾಕೆಂದರೆ ಈಗ ನಾವೇ ಉದಾಹರಣೆಗೆ ನನ್ನ ಮನೆಯಲ್ಲಿ ಏನೇ ಕಷ್ಟ ಬರಲಿ ಸುಖ ಬರಲಿ, ಯಾರೇ ಬೈಲಿ ಬೇ ಬೇಸರ ಅಂತ ಮಾತಾಡಲಿ, ನಾನೇನು ನಾವೇನು ಅದನ್ನು ತಲೆಗೆ ಭಾಳಷ್ಟು ತಗೊಳ್ಳೋದಿಲ್ಲ. ಒಂದು ಗಳಿಗೆ ಬೇಸರ ಆದರೂ ಕೂಡ ನೆಕ್ಸ್ಟ್ ಕ್ಷಣ ಮರ್ತೋಗುತ್ತೆ. ಹಾಗೆ ನಾನು ಕೂಡ ಅಷ್ಟೇ. ನನಗೇನೆಂದರೆ ಅಲ್ಲಿ ಏನೋ ಸಂದರ್ಭ ಇದೆ, ಆದರೆ ನನ್ನ ಅವಶ್ಯಕತೆ ಇದೆ, ನಾನು ಅದನ್ನು ಮಾಡಬೇಕು, ಅದು ನನ್ನದು, ಇದು ನಾನು ಅಂದ್ಕೊಳ್ತೇನೆ. ಅದು ನನ್ನ ಗಂಡನೇ ಇರ್ಬೋ ಗಂಡನ ಮನೆಯೇ ಇರ್ಬೋದು, ಅಥವಾ ತವರು ಮನೆಯೇ ಇರ್ಬೋದು, ಅಥವಾ ನನ್ನ ಇಲ್ಲಿ ಕೆಲಸಗಾರರೇ ಇರಬಹುದು, ಅಥವಾ ಯಾರೇ ಸ್ನೇಹಿತರು ಇರ್ಬೋದು, ಯಾರೇ ಇದ್ದರೂ ಕೂಡ ಆ ಸಂದರ್ಭದಲ್ಲಿ ನಾನು ಅದಕ್ಕೆ ನನ್ನ ಅವಶ್ಯಕತೆ ಇದೆ, ನಾನು ಮಾಡಬೇಕು, ಇದು ನಾನು ಅಂದ್ಕೊಳ್ತೇನೆ. ಮತ್ತು ಅದನ್ನು ಮಾಡ್ತೇನೆ, ಮತ್ತು ಮಾಡೋ ಮಾಡ್ತೇನೆ. ಮತ್ತು ಯಾವುದೇ ರೀತಿಯ ಫಲಾಪೇಕ್ಷೆ ಪಡೋದಿಲ್ಲ. ಇಲ್ಲ ನಾನು ಮಾಡಿದೆ ಅವ್ರು ನನಗೆ ವಾಪಸ್ ಮಾಡಬೇಕು, ಇಲ್ಲ, ನಾನು ಅದನ್ನು ಬಯಸೋದಿಲ್ಲ. ಅಲ್ಲಿ ಏನಾದರೂ ಬೇರೆಯವರು ಯಾರಾದರೂ ಅದನ್ನು ತಪ್ಪು ಮಾಡಿದರೆ, ಅದು ಮಾಡ್ತಿರೋದು ಸರಿ ಇಲ್ಲ ಅಂದರೆ ಅವ್ರನ್ನ ಕರೆದು ನಾನು ಹೇಳ್ತೇನೆ, ನೋಡಿ ನೀವು ಈ ಥರ ಮಾಡಿರೋದು ಸರಿಯಲ್ಲ, ಇದನ್ನು ತಿದ್ಕೊಳ್ಳಿ, ಅಥವಾ ಇದು ಈ ಥರ ಮಾಡಿದರೆ ಚೆನ್ನಾಗಿರ್ತಿತ್ತು, ಈ ಥರ ಹೇಳ್ತಾ ಇದ್ದೆ. ಅಥವಾ ಕೆಲವೊಂದು ಸಲ ಅವರಿಗೆ ಸೈಲೆಂಟಾಗಿ ನಾನು ಉತ್ತರಗಳನ್ನ ಕೊಡ್ತಾ ಇದ್ದೆ. ಅಂದರೆ ಸಂದರ್ಭ ಹೇಳಬೇಕು ಅಂದರೆ ಯಾರೋ ಏನೋ ಒಂದು ತಪ್ಪು ಮಾಡಿದ್ರೆ ನಾನು ಸೈಲೆಂಟ್ ಆಗಿಬಿಡ್ತೇನೆ. ಆಮೇಲೆ ಅವ್ರಿಗೆ ಹೇಳ್ತೇನೆ, ನಾನು ಯಾಕೆ ಸೈಲೆಂಟ್ ಆಗಿದ್ದೆ ಅಂತ ನಿಮಗೆ ಗೊತ್ತಾಯ್ತಾ, ನಾನು ಇದಕ್ಕೋಸ್ಕರ ಇದ್ದೆ, ನನಗದು ಸರಿ ಅನ್ನಿಸ್ಲಿಲ್ಲ, ನೀನು ಈ ಥರ ಮಾಡಿದ್ರೆ ಅಂದರೆ ನೀನು ಏನು ತಪ್ಪು ಮಾಡಿದಿಲ್ಲ ಅದನ್ನು ಬೇರೆ ರೀತಿಯಲ್ಲಿ ಇದು ಮಾಡಿದರೆ, ಅಥವಾ ನಿನಗೆ ಗೊತ್ತಿಲ್ಲ ಅಂದರೆ ಬೇರೆ ಯಾರನ್ನಾದ್ರೂ ಕೇಳಿದರೆ ನಿನಗದು ಅರ್ಥ ಆಗ್ತಿತ್ತು, ಆವಾಗ ನೀನು ಅದನ್ನು ಮಾಡ್ತಿರ್ಲಿಲ್ಲ. ಈ ಥರ ಅವ್ರನ್ನ ತಿದ್ದೋ ಪ್ರಯತ್ನ ಮಾಡ್ತಾಯಿದ್ದೆ. ಮತ್ತು ನನ್ನ ಶ್ರಮ ಇರ್ಬೋದು, ಹಣ ಇರ್ಬೋದು, ಅಥವಾ ನನ್ನ ಸಮಯ, ಇವೆಲ್ಲವನ್ನೂ ಕೂಡ ನಾನು ಅಲ್ಲಿ ಕೊಡ್ತೇನೆ ಆ ಸಂದರ್ಭದಲ್ಲಿ. ಹಾಗಾಗಿ ನನಗೆ ಮಾಡಬೇಕು ಅಂತ ಅನಿಸುತ್ತೆ. ಫಸ್ಟ್ ನಾ ಹೇಳಿದ್ದು ಇದು ನನ್ನದು ಅಂತ ಅಂದ್ಕೊಂಡ್ಬಿಡ್ತೇನೆ.
ನೀವು ಸಂಬಂಧಗಳಿಗೆ ಕೊಡುವ ಮಹತ್ವವನ್ನು ಮತ್ತು ಅದನ್ನು ಹೇಗೆ ನೋಡಬೇಕು ಅನ್ನೋದನ್ನು ಬಹಳ ಸೊಗಸಾಗಿ ಅರ್ಥ ಮಾಡಿಸಿದ್ರಿ. ಆದರೆ ಕೊನೆಯದಾಗಿ ನಮ್ಮೆಲ್ಲರಿಗೂ ಓಹ್ ಇದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಅನ್ನೋ ಮಾತು ಹೇಳಿ ಮೇಡಮ್.
ಭಾಳಷ್ಟು ನನ್ನ ಅನುಭವಗಳನ್ನು ನಿಮ್ಮ ಹತ್ರ ಹಂಚ್ಕೊಂಡೆ. ಹಾಗೆಯೇ ನನಗನ್ನಿಸ್ಲಿಕ್ಕೆ ಶುರುವಾಗಿದ್ದು ಹೇಳಬೇಕು ಅಂತ ಅಂದ್ಕೊಂಡಿರೋದು, ಸಾಧಿಸ್ಲಿಕ್ಕೆ ಬೇಕಾದಷ್ಟು ದಾರಿಗಳಿದ್ದಾವೆ. ಸಾಧನೆ ಮಾಡಬೇಕು ಅಂತ ನಾವು ಜೀವನ ಜೀವ ಅಂತ ಬಂದ ಮೇಲೆ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲೇಬೇಕು. ಯಾರೇ ಇರಲಿ, ತಮ್ಮ ಕೈಯಲ್ಲಾದಷ್ಟು ಸಾ ಸಾಧನೆ ಮಾಡಬೇಕು. ಸಾಧನೆ ಮಾಡಿದ್ಮೇಲೆ ಅದನ್ನು ನಿರೀಕ್ಷೆ ಮಾಡಬೇಡಿ, ಫಲಾಪೇಕ್ಷೆ ಮಾಡಬೇಡಿ. ನೀವು ಮಾಡ್ತಾ ಹೋಗಿ, ಅದೇ ನಿಮಗೆ ಆ ಸಾರ್ಥಕತೆ ಸಿಗತ್ತೆ, ಆ ಸಂತೋಷ ಸಿಗತ್ತೆ. ಮತ್ತು ನಾನು ಇನ್ನೂ ಒಂದು ಯುವಕರಿಗೆ ಹೇಳಲಿಕ್ಕೆ ಇಷ್ಟಪಡೋದೇನೆಂದರೆ, ಕೃಷಿಗೆ ಬನ್ನಿ. ಇವತ್ತು ನಾವು ದೇಶ ನಿಲ್ಲಬೇಕು, ಸಮಾಜ ನಿಲ್ಲಬೇಕು ಅನ್ನೋದಾದರೆ ಕೃಷಿನೇ ಮೂಲ. ಕೃಷಿಗೆ ಬನ್ನಿ, ಯುವಕರು ಬನ್ನಿ, ಯುವತಿಯರು ಬನ್ನಿ. ಯುವತಿಯರು ಕೂಡ ಬಂದು ಇದರಲ್ಲಿ ಸಾಕಷ್ಟು ಸಾಧನೆ ಮಾಡ್ಬೋದು. ನನ್ನ ನಲವತ್ತನ್ ನಲವತ್ತೈದನೇ ವರ್ಷದಲ್ಲಿ ನಾನು ಇಲ್ಲಿಗೆ ಬಂದಿರೋದು ಈ ಕೃಷಿ ಮಾಡಲಿಕ್ಕೋಸ್ಕರನೇ. ನನಗೇನು ಕಷ್ಟ ಅಂತ ಅನಿಸಿಲ್ಲ. ಕಷ್ಟ ಅಂತ ಅನಿಸಿದ್ರು ಕೂಡ ಅದನ್ನು ಅದು ಒಂದು ಅನುಭವ ಅಂತ ತಗೊಳ್ಬೇಕು ನಾವು. ಅದನ್ನು ತಗೊಂಡು ಮಾಡ್ಲಿಕ್ಕೆ ಸಾಧ್ಯ ಇದೆ, ಸಾಧಿಸ್ಲಿಕ್ಕೆ ಸಾಧ್ಯ ಇದೆ.
ಸಾಧಿಸುವವರಿಗೆ ಬಹುದೊಡ್ಡ ಅವಕಾಶ ಎಲ್ಲೆಡೆಗೂ ಇದೆ. ಕೃಷಿ ಅದರಿಂದೇನು ಹೊರತಾಗಿಲ್ಲ ಅನ್ನೋದನ್ನು ಬಹಳ ಸೊಗಸಾಗಿ ಅರ್ಥ ಮಾಡಿಸಿದ್ರು. ಅದನ್ನೇ ಭರವಸೆ ಅಂತ ಅನ್ನೋದು. ತಮ್ಮ ನಲವತ್ತೈದನೇ ವಯಸ್ಸಿನಲ್ಲಿ ಇಲ್ಲಿ ಬಂದು ಮರುಸೃಷ್ಟಿಯನ್ನೇ ಮಾಡಿ ಇವತ್ತು ಒಂದು ವಿಶ್ವವಿದ್ಯಾಲಯ ಮಾಡಬಹುದಾದಷ್ಟು ದೊಡ್ಡ ಕೆಲಸವನ್ನ ಮಾಡ್ತಾ ಇರುವಂತಹ ಪಂಚಮ ವೇದದ ರೂವಾರಿ ವೇದ ಮನೋಹರ ಮಸ್ಕಿಯವರ ಒಂದು ಜೀವನಾನುಭವಕ್ಕೆ, ಅವರ ಒಳನೋಟಕ್ಕೆ ಮತ್ತು ವಿಜ್ಞಾನಿಯ ಒಳತುಡಿತಕ್ಕೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು. ಮೇಡಮ್, ಧನ್ಯವಾದಗಳು ತಮಗೆ.
ನಮಸ್ಕಾರ, ಧನ್ಯವಾದ.
ಹರ್ಷ ಡಿ ಎನ್ ಬರೆದಿರುವ ವೇದ, ಭಾರತಿ ಹೆಗ್ಡೆ ನಿರೂಪಿಸಿರುವ ಪಂಚಮವೇದ ಇವೆರಡೂ ಕೃತಿಗಳು ವೇದ ಮನೋಹರ ಮಸ್ಕಿಯವರ ಬದುಕಿನ ಸಾರವನ್ನು, ಅವರ ಆತ್ಮಕಥೆಯನ್ನೂ ಹೇಳುವ ಕೃತಿಯಾಗಿದ್ದು ಇತ್ತೀಚೆಗಷ್ಟೇ ಬಿಡುಗಡೆಯಾಗಿದೆ. ಸಾಮಾನ್ಯ ಹುಡುಗಿಯೊಬ್ಬಳ ಅಸಾಮಾನ್ಯ ಸಾಧನೆ ಬಿಂಬಿಸುವ, ಬದುಕಿನ ಹತಾಶೆಯ ಅಧೈರ್ಯದ ಕ್ಷಣಗಳಲ್ಲಿ ಭರವಸೆ ಮೂಡಿಸುವ ಕೃತಿಗಳಿವು.